ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣ ಗ್ರಾಮದಲ್ಲಿ ಲಚ್ಯಾಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸ್ವಚ್ಛತೆಗಾಗಿ ಸ್ವತಃ ವೈದ್ಯಾಧಿಕಾರಿಗಳೇ ಮುಂದಾದ ಘಟನೆ. ಹೌದು ವೀಕ್ಷಕರೇ, ಲಚ್ಯಾಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇಂದು ನಾಗರ ಪಂಚಮಿ ಹಬ್ಬವಿದ್ದರೂ ಸಹಿತವಾಗಿ ಹಬ್ಬವನ್ನು ಆಚರಿಸದೆ ಸ್ವಚ್ಛತೆಯ ಕಾರ್ಯಕ್ಕೆ ವೈದ್ಯಾಧಿಕಾರಿಗಳು ಮುಂದಾಗಿದ್ದಾರೆ. ಏಕೆಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುತ್ತಮುತ್ತಲು ಸ್ವಚ್ಛತೆ ಇದ್ದರೆ ಅದಕ್ಕೊಂದು ಬೆಲೆ ಅನ್ನುವಂಥದ್ದು ಬರುತ್ತೆ. ಅದರ ಜೊತೆಗೆ ಆರೋಗ್ಯ ಕಾಪಾಡಿಕೊಂಡು ಹೋಗಲು ಸ್ವಚ್ಛತೆಯು ಬಹಳ ಮುಖ್ಯವಾಗಿದ್ದು, ಜೊತೆಗೆ ರೋಗಿಗಳಿಗೆ ಸ್ವಚ್ಛತೆಯ ಒಂದು ಅನುಕೂಲಕರವಾಗಿ ಪರಿಣಾಮ ಬೀರಲಿ ಅನ್ನುವಂಥ ಉದ್ದೇಶವನ್ನಿಟ್ಕೊಂಡು ಇಲ್ಲಿರುವ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮುಂದೇವಾಡಿ ಸರ್ ಅವರೊಂದಿಗೆ ಆಯುಷ್ಯ ವೈದ್ಯಾಧಿಕಾರಿಗಳಾದ doctor S S Chavan, group D ನೌಕರಸ್ಥರಾದ ರೇವಣಸಿದ್ದ ಹೊಸ್ಮನಿ ಅವರು ಸೇರಿದಂತೆ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುತ್ತಮುತ್ತಲು ಸ್ವಚ್ಛತೆಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹೌದು ವೀಕ್ಷಕರೇ, ನಾವು ನೀವು ಕೂಡಿ ಆ ಎಲ್ಲ ವೈದ್ಯಾಧಿಕಾರಿಗಳು ಸೇರಿಕೊಂಡು ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುತ್ತಲೂ ಯಾವ ರೀತಿಯಾಗಿ ಸ್ವಚ್ಛತೆಯ ಕಾರ್ಯಕ್ಕೆ ಮುಂದಾಗ್ತಾ ಇದ್ದಾರೆ, ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೋಡೋಣ. ಅದರ ಜೊತೆಗೆ ವನಸ್ಪತಿಯ ಸಸಿಗಳು ಸಹಿತವಾಗಿ ಈ ಸಂದರ್ಭದಲ್ಲಿ ಅವರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುತ್ತಲೂ ನೆಡುತ್ತಿದ್ದಾರೆ. ಇದೆಲ್ಲವೂ ಒಂದು ಕಟ್ಟುಕತೆಯಲ್ಲ. ಸ್ವತಃ ಇಂದು ನಾಗರ ಪಂಚಮಿ ಹಬ್ಬವಿದ್ದರೂ ಸಹಿತವಾಗಿ ಆ ಹಬ್ಬವನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಸ್ವಚ್ಛತೆಯ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಹಾಗಾದರೆ ನಾವು ನೀವು ಕೂಡಿ ವೀಕ್ಷಕರೇ ಆ ಒಂದು ಘಟನೆ ನೋಡೋಣ ಬನ್ನಿ.
ನಾಳೆ ಆಗಸ್ಟ್ ಪಂದ್ರಕ್ಕೆ ಬೇಕಾ ನೀವು ಆಶಾಕ್ ಬಾ ಇವ್ರಿಗೆ ಬಾ ಅಂದ್ರಕ್ಕಿಂತ ಎಲ್ಲಿ ಹೋದ ಏನಿಲ್ಲ, ಅಭಿಮಾನಿ ಇರ್ಬೇಕಲ್ಲ, ಒಬ್ಬರೇ ಬೇಕು. ಹಾಕಿ ಹಾಕಿ ಒಂದ್ ನಾಲ್ಕು ಪ್ಲೇಟ್ ಪಾಟ್ರಿ ಕೊಟ್ರ.